NEWS KARNATAKA ಪ್ರಾಯೋಜಕರು
Ashirwad Conmix and Stone Crusher, Mysore.
Karnataka Fisheries, Church Complex, Mangalore Road, Madikeri. Coorg Earth Movers, Industrial Area, opposite Shakti Press, Madikeri. Bhagavan Builder, Proprietor Suresh Kumar.
The world-class Wood Planet, Poonam Ply and Wood Planet, Hunsur Road, Hinkle, Mysore.
ಕೇರಳದಲ್ಲಿ ಜನಮನ ಗೆದ್ದ ಹೈಟೆಕ್ ಫರ್ನಿಚರ್ನ ಏಳನೇ ಬೃಹತ್ ಮಳಿಗೆ ಮೂರ್ನಾಡಿನಲ್ಲಿ Hitech Furniture, Light Complex, Virajpet Road, Murnad.
Prashanth Wood and Steel Furnitures, Industrial Area, Madikeri.
ನಮಸ್ಕಾರ, ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. ಕಾಲೇಜ್ ರೀಓಪನ್ಗೆ ಸರ್ಕಾರ ಕಟಿಬದ್ಧ. ನವೆಂಬರ್ ಹದಿನೇಳರಿಂದ ಕಾಲೇಜು ತೆರೆಯೋಕೆ ಸಿದ್ಧ. ಮಡಿಕೇರಿ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಸಕಲ ತಯಾರಿ. ವೈಟ್ ಬೋರ್ಡ್ ಚಾಲಕರಿಂದ ಸರ್ಕಾರಕ್ಕೆ ತೆರಿಗೆ ವಂಚನೆ, ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನ್ ಆರೋಪ. ಡಿಒಎಸ್ಪಿ ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ವಿರಾಜಪೇಟೆ ಗೋಣಿಕೊಪ್ಪ ರಸ್ತೆಯಲ್ಲಿ ಗಾಂಜಾ ಮಾರಾಟಕ್ಕೆ ಯತ್ನ, ನಾಲ್ವರು ಆರೋಪಿಗಳ ಬಂಧನ. ಗಾಂಜಾ ಸೇರಿದಂತೆ ಕೃತ್ಯಕ್ಕೆ ಬಳಸಿದ ಬೈಕ್ ವಶಕ್ಕೆ. ನವೆಂಬರ್ ಹದಿನಾಲ್ಕರಿಂದ ಅಖಿಲ ಭಾರತ ಸಹಕಾರ ಸಪ್ತಾಹ. ಶ್ರೇಷ್ಠ ಸಹಕಾರಿ ಪ್ರಶಸ್ತಿಗೆ ಮೂವರು ಆಯ್ಕೆ. ಮಾತಂಡ ಎ ರಮೇಶ್ಗೆ ಸಹಕಾರ ರತ್ನ ಪ್ರಶಸ್ತಿ. ಪದವಿ ಕಾಲೇಜು ರಿಓಪನ್ಗೆ ಸರ್ಕಾರ ಕಟಿಬದ್ಧವಾಗಿದ್ದು, ನವೆಂಬರ್ ಹದಿನೇಳರಿಂದಲೇ ತರಗತಿ ಆರಂಭಕ್ಕೆ ಸರ್ಕಾರದ ಮಟ್ಟದಲ್ಲಿ ಸಕಲ ಸಿದ್ಧತೆಗಳು ನಡೆದಿದೆ. ಅದರಂತೆ ಕಾಲೇಜುಗಳಲ್ಲೂ ಕೂಡ ತಯಾರಿ ನಡೆಸಿಕೊಳ್ಳಲಾಗಿದೆ. ಇನ್ನು ಪೋಷಕರು ಮಕ್ಕಳನ್ನು ಕಾಲೇಜಿಗೆ ಕಳಿಸೋಕೆ ಒಲವು ತೋರ್ತಿದ್ದಾರೆ. ಆನ್ಲೈನ್ ಕ್ಲಾಸ್ನಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಕೋವಿಡ್ ಟೆಸ್ಟ್ ಮಾಡಿಸಿಕೊಂಡು ನೆಗೆಟಿವ್ ರಿಪೋರ್ಟ್ನೊಂದಿಗೆ ಕಾಲೇಜಿಗೆ ಎಂಟ್ರಿ ಕೊಡೋದಕ್ಕೆ ವಿದ್ಯಾರ್ಥಿಗಳು ರೆಡಿಯಾಗಿದ್ದಾರೆ. ಹಾಗಾದ್ರೆ ಕಾಲೇಜ್ ಸ್ಟಾರ್ಟ್ ಆಗೇ ಬಿಡುತ್ತಾ? ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ, take a look.
College ರೀಓಪನ್ಗೆ ಸರ್ಕಾರ ಕಟಿಬದ್ಧ. ನವೆಂಬರ್ ಹದಿನೇಳರಿಂದಲೇ ಕಾಲೇಜು ತೆರೆಯೋಕೆ ಸಿದ್ಧ. ಕೋವಿಡ್ ಆತಂಕದ ನಡುವೆಯೂ ನವೆಂಬರ್ ಹದಿನೇಳರಿಂದ ಪದವಿ ಕಾಲೇಜು ಆರಂಭಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಇತ್ತೀಚೆಗೆ ನಡೆದ ಮಹತ್ವದ ಸಭೆಯಲ್ಲಿ ರಾಜ್ಯ ಸರ್ಕಾರ ಈ ನಿರ್ಧಾರವನ್ನ ಕೈಗೊಂಡಿದೆ. ರಾಜ್ಯ ಸರ್ಕಾರದ ಘೋಷಣೆ ಬೆನ್ನಲ್ಲೇ ತರಗತಿಗಳನ್ನ ಆರಂಭಿಸೋಕೆ ವಿಶ್ವವಿದ್ಯಾನಿಲಯಗಳು ಸಿದ್ಧತೆ ನಡೆಸಿದೆ.
ಮಂಗಳೂರು ವಿಶ್ವವಿದ್ಯಾನಿಲಯ ಫೈನಲ್ ಇಯರ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ಒಂದರಿಂದಲೇ ತರಗತಿ ಆರಂಭಿಸೋದಾಗಿ ಮಾಡಿದ್ದ ನಿರ್ಧಾರವನ್ನ ಹಿಂಪಡೆದಿದ್ದಾರೆ. ಮಂಗಳೂರು ವಿಶ್ವವಿದ್ಯಾನಿಲಯ ಕೂಡ ನವೆಂಬರ್ ಹದಿನೇಳಕ್ಕೆ ತರಗತಿ ಓಪನ್ ಮಾಡೋಕೆ ಆದೇಶ ನೀಡಿದೆ. ಕೊಡಗಿನಲ್ಲಿ ಕಡಿಮೆಯಾಯಿತು ಸೋಂಕಿತರ ಸಾವು. ಕಾಲೇಜು ಆರಂಭಕ್ಕೆ ಪೋಷಕರ ಒಲವು. ಕೊರೋನಾದಿಂದ ಹೈರಾಣಾಗಿದ್ದ ಜಿಲ್ಲೆಯ ಜನ ಇದೀಗ ಪಾಸಿಟಿವ್ ಕೇಸಸ್ ಇಳಿಮುಖವಾಗ್ತಿರೋದ್ರಿಂದ ಸಮಾಧಾನದ ನಿಟ್ಟುಸಿರು ಬಿಡುವಂತಾಗಿದೆ. ಹೀಗಾಗಿಯೇ ಮಕ್ಕಳನ್ನ ಕಾಲೇಜಿಗೆ ಕಳುಹಿಸೋಕೆ ಪೋಷಕರು ಒಲವು ತೋರ್ತಿದ್ದಾರೆ. ಕಾಲೇಜು ರೀಓಪನ್ ಮಾಡೋದೇ ಒಳ್ಳೇದು, ಆನ್ಲೈನ್ ಕ್ಲಾಸಸ್ನಿಂದ ಯಾವುದೇ ಪ್ರಯೋಜನ ಇಲ್ಲ ಅನ್ನೋದು ಪೋಷಕರ ಅನಿಸಿಕೆ.
ನಾವು ಕಾಲೇಜಿಗೆ ಕಳ್ಸಕ್ಕೆ ರೆಡಿ ಇದ್ದೀವಿ. ಯಾಕಂತೇಳಿದ್ರೆ ಮಕ್ಕಳು ಕಾಲೇಜಿಗೆ ಹೋಗಲೇಬೇಕು. ಕಾಲೇಜಿಗೆ ಹೋಗದಿದ್ರೆ ಯಾವ ಕೆಲಸ ಆಗೋದಿಲ್ಲ. ಅದರಿಂದ ಈಗ ಯಾಕಂತಂದರೆ ಪೇರೆಂಟ್ಸ್ಗಳು ಎಲ್ಲರಿಗೂ ನಾನು ಒಂದು ಕಿವಿ ಮಾತು ಹೇಳೋದಂದರೆ, ಮಕ್ಕಳನ್ನು ಆದಷ್ಟು ಶಾಲೆ ಕಾಲೇಜುಗಳಿಗೆ ಕಳಿಸಿ ಮತ್ತು ಸೋಷಿಯಲ್ ಡಿಸ್ಟೆನ್ಸನ್ನು ಮೇಯ್ನ್ಟೇನ್ ಮಾಡಲಿ ಮತ್ತು ಸ್ಯಾನಿಟ್ರಿ ಯೂಸ್ ಮಾಡಲಿ ಮತ್ತು ಒಂದು ಬೆಂಚಿನಲ್ಲಿ ಎರಡೆರಡು ಮಕ್ಕಳಾಗಿ ಇದು ಮಾಡಲಿ ಅಂತ ನನ್ನ ಒಂದು ಅಭಿಪ್ರಾಯ.
ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಸಕಲ ತಯಾರಿ, ತರಗತಿ ಶುರು ಮಾಡೋಕೆ ತರಾತುರಿ. ಮಡಿಕೇರಿಯ ಸರ್ಕಾರಿ ಪದವಿ ಕಾಲೇಜಿಗೆ ಈಗಾಗಲೇ ನೂರಕ್ಕೂ ಅಧಿಕ ಒಪ್ಪಿಗೆ ಪತ್ರಗಳು ಪೋಷಕರಿಂದ ಬಂದಿದೆ. ಆದ್ರಿಂದ ತರಗತಿ ಆರಂಭಿಸುವ ನಂಬಿಕೆ ಇದ್ದು ಕಾಲೇಜಿನಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಿದೆ. ದಿನಕ್ಕೆ ಎರಡು ಬಾರಿ ಶಾಲೆಯನ್ನ ಸ್ಯಾನಿಟೈಸ್ ಮಾಡಲಾಗುತ್ತೆ. ಎಲ್ಲರೂ ಕಡ್ಡಾಯವಾಗಿ ಮಾಸ್ಕ್ ಧರಿಸಿ ಸೋಷಿಯಲ್ ಡಿಸ್ಟೆನ್ಸ್ ಪಾಲಿಸಬೇಕು. ಅದಕ್ಕಾಗಿ ಒಂದು ಬೆಂಚಿನಲ್ಲಿ ಇಬ್ಬರು ವಿದ್ಯಾರ್ಥಿಗಳಷ್ಟೇ ಕುಳಿತುಕೊಳ್ಳಲು ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ಟೋಟಲ್ ಸ್ಟೂಡೆಂಟ್ ಸ್ಟ್ರೆಂತ್ ಡಿವೈಡ್ ಮಾಡಿ ಫಿಫ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ತರಗತಿ ನಡೆಯುತ್ತೆ. ಉಳಿದ ಫಿಫ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಮಾರನೇ ದಿನ ತರಗತಿ ನಡೆಸಲಾಗುತ್ತೆ. ಆಫ್ಲೈನ್ ಕ್ಲಾಸಸ್ ಜೊತೆಗೆ ಆನ್ಲೈನ್ ಕ್ಲಾಸಸ್ ಕೂಡ ನಡೆಯುತ್ತೆ ಅಂತಾರೆ ಕಾಲೇಜಿನ ಪ್ರಾಂಶುಪಾಲರಾದ ಚಿತ್ರ.
ನಮಗೆ ಕಾಲೇಜ್ ಸರ್ಕಾರದ ಆದೇಶದಂತೆ ನವಂಬರ್ ಹದಿನೇಳರಿಂದ ಕಾಲೇಜ್ ರಿಓಪನ್ ಆಗಬೇಕಿತ್ತು. ಆದರೆ ಈಗ ಒಂದು ಅದೇ ನಮಗೆ ಯೂನಿವರ್ಸಿಟಿಯಿಂದ ಆದೇಶ ಬಂದಿದೆ, ಡಿಸೆಂಬರ್ ಒಂದರಿಂದ ಕಾಲೇಜ್ಗಳು, ನಮ್ಮ ಯೂನಿವರ್ಸಿಟಿದು ಕಾಲೇಜ್ಗಳು ಆರಂಭಗೊಳ್ಳುತ್ತದೆ. ಅದಕ್ಕೆಲ್ಲ ಸಕಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ.
ಅದೇನೆಂದರೆ ಎಲ್ಲ ಪೇರೆಂಟ್ಸ್ ಕೈಯಿಂದ ಒಪ್ಪಿಗೆ ಪತ್ರನ ಪಡ್ಕೊಂಡಿದ್ದೇವೆ. ಅದೇನೆಂದರೆ ಅವ್ರದ್ದು ಏನು ಅಭ್ಯಂತರ ಇಲ್ಲ, ಏನೇ ಆದರೂ ಅವರೇ ಜವಾಬ್ದಾರರಂತ ಬರೆದು ಕೊಟ್ಟಿದ್ದಾರೆ. ನೆಕ್ಸ್ಟು ಎಲ್ಲ ಕ್ಲಾಸ್ ರೂಮ್ಗೆ ನಾವು ಸ್ಯಾನಿಟೈಸ್ ಮಾಡಿದ್ದೇವೆ. ಬೆಳಗ್ಗೆ ಮತ್ತು ಸಾಯಂಕಾಲ ಸ್ಯಾನಿಟೈಸ್ ಮಾಡ್ತೇವೆ ಮತ್ತು ಕೈಗೆ ಕೂಡ ಸ್ಯಾನಿಟೈಸರ್ಸ್ ಯೂಸ್ ಮಾಡಲಿಕ್ಕೆ ಹೇಳಿದ್ದೇವೆ. ನಾವು ಕಾಲೇಜಲ್ಲಿ ಇಟ್ಟಿದ್ದೇವೆ. ಮತ್ತು ಮಾಸ್ಕ್ ಮಾಸ್ಕ್ ಕೂಡ ಎಲ್ಲರೂ ಯೂಸ್ ಮಾಡಬೇಕು, ನಾವು ಯೂಸ್ ಮಾಡ್ತೇವೆ. ಇನ್ನು ಸೋಷಲ್ ಡಿಸ್ಟೆನ್ಸಿಂಗ್ ಅದು ತುಂಬ ಇಂಪಾರ್ಟೆಂಟ್. ಸೋಷಲ್ ಡಿಸ್ಟೆನ್ಸಿಂಗ್ ಅಂದರೆ ನಾವು ಬೆಂಚ್ಗಳನ್ನ ದೂರ ದೂರ ಇಟ್ಟಿದ್ದೀವಿ ಮತ್ತು ಒಂದು ಬೆಂಚಲ್ಲಿ ಇಬ್ಬರು ಮಾತ್ರ ಕೂತ್ಕೋಬೇಕು, ಆ ಥರ ಅರೇಂಜ್ಮೆಂಟ್ಸ್ ಮಾಡಿದ್ದೇವೆ. ಮತ್ತು ಎಲ್ಲ ಸ್ಟೂಡೆಂಟ್ಸ್ ಒಂದೇ ದಿನ ಕ್ಲಾಸ್ ನಡೆಯಲ್ಲ. ಕೆಲವರು ಅರ್ಧ ಸ್ಟೂಡೆಂಟ್ಸ್ ಫಿಫ್ಟಿ ಪರ್ಸೆಂಟ್ ಒಂದಿನ ಬಂದರೆ next fifty percent next day ಬರ್ತಾರೆ. ಅವ್ರಿಗೆ ಅದೇ ಆನ್ಲೈನ್ ಕ್ಲಾಸಸ್ ಕೂಡ ಆಫ್ಲೈನ್ ಜೊತೆಗೆ ಆನ್ಲೈನ್ ಕೂಡ ಸೈಮಲ್ಟೇನಿಯಸ್ಲಿ ಕ್ಲಾಸಸ್ ನಡೀತದೆ. ಇದೆಲ್ಲ ನಾವು ಮಾಡಿರೋ ಸಿದ್ಧತೆಗಳು.
ಕೋವಿಡ್ ಟೆಸ್ಟ್ ಮಾಡ್ಕೊಂಡ್ರಷ್ಟೇ ಕ್ಲಾಸ್ಗೆ ಎಂಟ್ರಿ. ನೆಗೆಟಿವ್ ರಿಪೋರ್ಟ್ ಬಂದ್ರೆ ಟೆನ್ಷನ್ ಫ್ರೀ. ಎಷ್ಟೋ ತಿಂಗಳ ಬಳಿಕ ಕಾಲೇಜ್ಗೆ ಖುಷಿಯಿಂದ ಹೋಗ್ಬೇಕು, ಫ್ರೆಂಡ್ಸ್ನ ಮೀಟ್ ಮಾಡ್ಬೇಕು ಅಂದ್ರೆ ಕೋವಿಡ್ ಟೆಸ್ಟ್ ಕಡ್ಡಾಯವಾಗಿ ಮಾಡ್ಕೋಬೇಕಾಗತ್ತೆ. ರಿಪೋರ್ಟ್ ನೆಗೆಟಿವ್ ಬಂದ್ರಷ್ಟೇ ಕ್ಲಾಸ್ಗೆ ಎಂಟ್ರಿ. ವಿದ್ಯಾರ್ಥಿಗಳು ಮಾತ್ರವಲ್ಲ, ಟೀಚಿಂಗ್ ಅಂಡ್ ನಾನ್ ಟೀಚಿಂಗ್ ಸ್ಟಾಫ್ಗಳಿಗೂ ಕೂಡ ಕೊರೋನಾ ಟೆಸ್ಟಿಂಗ್ ಕಂಪಲ್ಸರಿ.
ಈಗ ನಮ್ಮ ಕಾಲೇಜಿಗೆ ಬರುವ ಸ್ಟೂಡೆಂಟ್ಸು ಎಲ್ಲರೂ ಕೋವಿಡ್ ಟೆಸ್ಟ್ ಮಾಡಿಕೊಂಡು ಅದು ನೆಗೆಟಿವ್ ರಿಪೋರ್ಟ್ ತಗೋಬೇಕು. ಅದ್ರ ಜೊತೆಗೆ ನಾವು ನಮ್ಮ ಸ್ಟಾಫು, ನಾನ್ ಟೀಚಿಂಗು ಎಲ್ಲರೂ ಕೂಡ ನಾವು ಕೋವಿಡ್ ಟೆಸ್ಟ್ ಮಾಡಿಸ್ಕೊಳ್ತೇವೆ ಮತ್ತು ನೆಗೆಟಿವ್ ರಿಪೋರ್ಟನ್ನ ನಾವು ಇಟ್ಕೊಳ್ತೇವೆ ಫೈಲಲ್ಲಿ. ಆಲ್ರೆಡಿ ಒಂದು ಸಲ ಮಾಡಿಸಿದ್ದೇವೆ. ಪುನಃ ಈಗ ಕಾಲೇಜ್ ರಿಓಪನ್ ಆದಾಗ ಅದು ತೊಂದರೆ ಆಗಬಾರ್ದಂತ ಎಲ್ಲರೂ ನಾವು ಸ್ಟೂಡೆಂಟ್ಸು ಮತ್ತು ನಾವು ಮಾಡಿಸ್ಕೊಳ್ತೇವೆ.
N S S camp cancel, library close, canteen ಬಂದ್, ಔಟ್ಸೈಡ್ ಫುಡ್ಗೆ ಕೋಕ್. ಕಾಲೇಜು ಶುರುವಾಗೋದೇನು ಹೌದು, ಆದ್ರೆ ಅಷ್ಟೇ ಕಠಿಣವಾದ ನಿಯಮಗಳು ಕೂಡ ಇದ್ದು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕಾಗತ್ತೆ. ಕಾಲೇಜಿನಲ್ಲಿ ಓದು ಬಿಟ್ರೆ ಯಾವುದೇ ಎಕ್ಸ್ಟ್ರಾ ಆಕ್ಟಿವಿಟೀಸ್ ನಡೆಯಲ್ಲ. ಎನ್ಎಸ್ಎಸ್ ಕ್ಯಾಂಪ್ ಕೂಡ ಕ್ಯಾನ್ಸಲ್ ಆಗಿದೆ. ಲೈಬ್ರರಿಯಲ್ಲಿ ಗುಂಪಾಗಿ ಸೇರೋದನ್ನ ತಡೆಯೋದಿಕ್ಕೆ ಗ್ರಂಥಾಲಯ ಬಂದ್ ಮಾಡಲಾಗಿದೆ. ಕ್ಯಾಂಟೀನ್ ಕೂಡ ಕ್ಲೋಸ್ ಮಾಡಿದ್ದು ಔಟ್ಸೈಡ್ ಫುಡ್ಗೂ ನಿಷೇಧ ಹೇರಲಾಗಿದೆ. ಮನೆಯಿಂದ ಊಟ ತರಬೇಕು, ಆದ್ರೆ ಯಾರು ಕೂಡ ಟಿಫನ್ ಶೇರ್ ಮಾಡುವಂತಿಲ್ಲ, ಕ್ಯಾಂಪಸ್ನಲ್ಲಿ ಉಗುಳುವಂತಿಲ್ಲ. ಹೀಗೆ ಹಲವಾರು ಷರತ್ತಿನೊಂದಿಗೆ ಕಾಲೇಜ್ ರಿಓಪನ್ ಆಗ್ತಿದೆ.
ಕಾಲೇಜ್ ರಿಓಪನ್ ಆದಮೇಲೆ N S S camp, N S S activities ಏನೂ ನಡೆಯೋದಿಲ್ಲ. ಹಾಗೂ ಕ್ಯಾಂಟೀನ್ಗಳು ಓಪನ್ ಇರೋದಿಲ್ಲ, ಮತ್ತು ಲೈಬ್ರರಿ ಓಪನ್ ಇರೋದಿಲ್ಲ. ಯಾಕೆಂದರೆ ಸ್ಟೂಡೆಂಟ್ಸ್ ಎಲ್ಲ ಒಟ್ಟಿಗೆ ಸೇರಿಬಿಡ್ತಾರೆ. ಅದಕ್ಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿಕ್ಕೆ ಲೈಬ್ರರಿಯನ್ನು ಓಪನ್ ಮಾಡೋದಿಲ್ಲ. ಜೊತೆಗೆ ಮಕ್ಕಳೆಲ್ಲರೂ ಅವರೇ ಟಿಫಿನ್ ತಗೊಬರಬೇಕು, ಯಾರೂ ಹೊರಗಡೆ ಹೋಗಿ ಊಟ ಮಾಡುವಾಗಿಲ್ಲ. ಊಟ ತಂದರೂ ಕೂಡ ಕಾಲೇಜಲ್ಲಿ ಹಂಚ್ಕೊಂಡು ತಿನ್ನುವಾಗಿಲ್ಲ, ಬೇರೆ ದೂರ ದೂರ ಕೂತ್ಕೊಂಡು ಅವ್ರವ್ರ ಟಿಫಿನನ್ನು ಅವರವರೇ ತಿನ್ನಬೇಕು. ಮತ್ತು ಮಾಸ್ಕ್ಗಳನ್ನ ಯೂಸ್ ಮಾಡಿದರೆ ಯಾರೂ ಕೂಡ ಇಲ್ಲಿ ಸುತ್ತಮುತ್ತ ಬಿಸಾಕುವಾಗಿಲ್ಲ. ಅದನ್ನೆಲ್ಲ ಒಟ್ಟಿಗೆ ಅವರು ಮನೆಗೆ ತಗೊಂಡೋಗಿ ದೂರ ಅವರೇ ಏನು ಡಿಸ್ಪೋಸ್ ಮಾಡಬೇಕಾಗ್ತದೆ. ಜೊತೆಗೆ ಈ ಕ್ಯಾಂಪಸ್ಸಲ್ಲಿ ಎಲ್ಲೂ ಅವರು ಉಗುಳ್ಬಾರ್ದು, ಅದು ಇಂಪಾರ್ಟೆಂಟ್. ಅದನ್ನು ನಾವು ಎಲ್ಲ ಕಡೆ ಪೋಸ್ಟರ್ಸ್ ಹಾಕಿರ್ತೀವಿ ಕ್ಲಾಸ್ ರೂಮ್ ಅಲ್ಲಿ ಇಲ್ಲಿ, ಮತ್ತು ಅವ್ರಿಗೆ ಬಂದ ತಕ್ಷಣ ಹೇಳ್ತೇವೆ ಮಕ್ಕಳು ಹೀಗೆ ಮಾಡಬೇಕಂತ. ಮತ್ತು ಇನ್ನೊಂದು, ಅವರು ಕಾಲೇಜ್ ಎಂಟರ್ ಆಗುವಾಗ ಒಂದು ಕಡೆಯಿಂದ ಎಂಟರ್ ಆಗಬೇಕು, ಇನ್ನೊಂದು ಕಡೆಯಿಂದ ಹೊರಗಡೆ ಹೋಗಬೇಕು. ಎಕ್ಸಿಟ್ ಮತ್ತು ಎಂಟ್ರಿ ಎರಡು ನಾವು ಮಾಡ್ತೇವೆ, ಡಿವೈಡ್ ಮಾಡ್ತೇವೆ. ಆಗ ಮಕ್ಕಳು ಹತ್ರ ಹತ್ರ ಬ ಸೇರ್ಕೊಳ್ಳೋದಿಲ್ಲ. There will be a social distancing ಅಂತ ನಾನು ಹೇಳ್ತೇನೆ.
ಇನ್ನು ಕಾಲೇಜಿಗೆ ವಿದ್ಯಾರ್ಥಿಗಳು ಬರುವ ಕುರಿತು ಯಾವುದೇ ಒತ್ತಾಯ ಇಲ್ಲ. ಈ ಕುರಿತಾಗಿ ವಿದ್ಯಾರ್ಥಿಗಳು ತಮ್ಮ ಪೋಷಕರ ಅನುಮತಿ ಪತ್ರ ನೀಡೋದು ಕಡ್ಡಾಯವಾಗಿರುತ್ತೆ. ವಿದ್ಯಾರ್ಥಿಗಳು ಕಾಲೇಜಿಗೆ ಬರಬಹುದು ಅಥವಾ ಆನ್ಲೈನ್ ಕ್ಲಾಸ್ ಆಯ್ಕೆ ಮಾಡ್ಕೋಬಹುದು. ಇದರಲ್ಲಿ ಯಾವುದೇ ಬಲವಂತ ಇಲ್ಲ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ್ ಸ್ಪಷ್ಟಪಡಿಸಿದ್ದಾರೆ. ದೀಪಾವಳಿ ಬಳಿಕ ಸ್ಕೂಲ್ ರೀಓಪನ್, ಹಂತ ಹಂತವಾಗಿ ಶಾಲೆ ತೆರೆಯಲು ಪ್ಲಾನ್. ಶಾಲೆಗಳ ಪುನರಾರಂಭ ಮಾಡಲು ಶಿಕ್ಷಣ ಇಲಾಖೆ ಈಗಾಗಲೇ ಸಾಲು ಸಾಲು ಸಭೆ ನಡೆಸಿದೆ. ಅದರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ದೀಪಾವಳಿ ನಂತರ ದಿನಾಂಕ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಕೋವಿಡ್ ಸಂದರ್ಭ ನೋಡಿಕೊಂಡು ಹಂತ ಹಂತವಾಗಿ ಪ್ರೌಢಶಾಲೆಯವರೆಗೆ ತೆರೆಯಲು ತೊಂದರೆ ಇಲ್ಲ ಅಂತ ವರದಿಯಲ್ಲಿ ಅಭಿಪ್ರಾಯಪಟ್ಟಿದೆ. ಡಿಸೆಂಬರ್ ಹದಿನೈದರ ನಂತರ ಶಾಲಾ ಕಾಲೇಜು ಆರಂಭಿಸಬಹುದು ಎನ್ನಲಾಗ್ತಿದೆ. ಎಸ್ಎಸ್ಎಲ್ಸಿ ಮತ್ತು ಸೆಕೆಂಡ್ ಪಿಯುಸಿ ತರಗತಿಗಳನ್ನ ಬೆಳಗ್ಗೆ ಏಳರಿಂದ ಹನ್ನೆರಡು ಗಂಟೆಯವರೆಗೆ ನಡೆಸುವುದು ಹಾಗೂ ಒಂಬತ್ತು ಮತ್ತು ಹನ್ನೊಂದನೇ ತರಗತಿಗಳನ್ನ ಮಧ್ಯಾಹ್ನ ಒಂದರಿಂದ ಸಂಜೆ ಐದು ಗಂಟೆಯವರೆಗೆ ನಡೆಸಲು ಪ್ಲಾನ್ ಮಾಡಲಾಗ್ತಿದೆ. Bureau report, channel twenty four Karnataka.
ಸರ್ಕಾರಕ್ಕೆ ತೆರಿಗೆ ವಂಚಿಸುತ್ತಿರುವ ವೈಟ್ ಬೋರ್ಡ್ ಟ್ಯಾಕ್ಸಿಗಳನ್ನು ನಿಷೇಧಿಸಬೇಕು ಅಂತ ಟ್ಯಾಕ್ಸಿ ಡ್ರೈವರ್ಸ್ ಆಗ್ರಹಿಸಿದ್ದಾರೆ. ಕಾನೂನು ಬಾಹಿರ ವೈಟ್ ಬೋರ್ಡ್ ಟ್ಯಾಕ್ಸಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನ್ ವತಿಯಿಂದ ಮಡಿಕೇರಿಯಲ್ಲಿ ಡಿವೈಎಸ್ಪಿ ಹಾಗೂ ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲೆಯ ಪ್ರವಾಸಿ ವಾಹನ ನಿಲ್ದಾಣದಲ್ಲಿ ವೈಟ್ ಬೋರ್ಡ್ ಚಾಲಕರು ಖಾಸಗಿ ಲಘು ವಾಹನಗಳನ್ನು ತಂದು ನಿಲ್ಲಿಸಿ ಪ್ರವಾಸಿಗರನ್ನು ಕರೆದುಕೊಂಡು ಹೋಗ್ತಿದ್ದಾರೆ. ಇದರಿಂದ ತೆರಿಗೆ ಕಟ್ಟಿ ವಾಹನ ಚಲಾಯಿಸುತ್ತಿರುವ ಪ್ರವಾಸಿ ವಾಹನ ಚಾಲಕರಿಗೆ ನಷ್ಟವಾಗ್ತಿದೆ. ಅದರಿಂದ ಪೊಲೀಸ್ ಇಲಾಖೆ ಹಾಗೂ ಆರ್ಟಿಒ ಇದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು.
ಇಲ್ಲ, ಒಂದು ವೈಟ್ ಬೋರ್ಡು ಕಾನೂನು ಬಾಹಿರವಾಗಿ ಪ್ರವಾಸಿಗರನ್ನ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಅದೊಂದು ಅವರು ಕಾನೂನುಬದ್ಧವಾಗಿ ಬಂದು ಎಲ್ಲ ಬೋರ್ಡ್ ಮಾಡ್ಕೊಂಡು ದುಡೀಲಿ, ನಮಗೆ ಅವರ ದುಡಿಮೆ ವಿರುದ್ಧ ಏನಿಲ್ಲ. ಆದರೆ ಕಾನೂನು ಬಾಹಿರವಾಗಿ ಮಾಡಬಾರ್ದು. ನಾವು ಕೊಡಗಿನಲ್ಲಿ, ಕೊಡಗಿಂದ ಮಡಿಕೇರಿಯಿಂದ ಕುಟ್ಟದವರೆಗೂ, ನಮ್ಮ ಕುಶಾಲನಗರದಿಂದ ಸಂಪಾಜಿವರೆಗೆ ಇರ್ತಕ್ಕಂಥ ಎಲ್ಲೋ ಬೋರ್ಡ್ ಚಾಲಕರು ಮಾಲೀಕರು ನಾವು. ಅಂದರೆ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟಿ ಅಧಿಕೃತವಾಗಿ ಪ್ರವಾಸಿ ವಾಹನದಲ್ಲಿ ನಮ್ಮ ಪ್ರವಾಸಿಗರನ್ನು ಮತ್ತು ನಮ್ಮ ಪ್ರವಾಸಿಗರಿಗೆ ಬರತಕ್ಕಂಥ ಜನರನ್ನು ಕರೆದೊಯ್ಯುವಂಥ ಸಂಸ್ಥೆ.
ಆದರೆ ನಾವು ಇವತ್ತು ಕೊಡಗು ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಕೊಡಗು ಜಿಲ್ಲಾ ಸಾರಿಗೆ ಅಧಿಕಾರಿಯವರು ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಮನವಿ ಪತ್ರವನ್ನು ಸರ್ಕಾರಕ್ಕೆ ಅವರ ಮುಖಾಂತರ ಕಳಿಸ್ಕೊಡ್ಲಿಕ್ಕೆ ಇವತ್ತು ಇಲ್ಲಿ ಬಂದಿದ್ದೇವೆ. ವಿಚಾರ ಏನಂತ ಹೇಳಿದ್ರೆ, ಕೊಡಗಿನಲ್ಲಿ ಪ್ರವಾಸಿಯೋದ್ಯಮವನ್ನು ನಂಬಿ ಸರ್ಕಾರದಲ್ಲಿ ತೆರಿಗೆ ಒಂದು ಸಂಸ್ಥೆ ನಮ್ಮದು. ಆದರೆ ಇಲ್ಲಿ ಕೊಡಗಿನಲ್ಲಿ ಕಳೆದ ಅನೇಕ ವರ್ಷಗಳಿಂದ ಕಾನೂನು ಬಾಹಿರವಾಗಿ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟದೆ, ಸರ್ಕಾರಕ್ಕೆ ತೆರಿಗೆಯನ್ನು ವಂಚನೆ ಮಾಡಿ ಕಡಿಮೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ದರಕ್ಕಿಂತ ಕಡಿಮೆಯಲ್ಲಿ ವೈಟ್ ಬೋರ್ಡ್ ಅಂದರೆ ಕಾನೂನು ಬಾಹಿರ ಟ್ಯಾಕ್ಸಿಗಳಲ್ಲಿ ಬಾಡಿಗೆ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಇದು ನಮ್ಮ ಜೀವನಕ್ಕೆ, ಬದುಕಿಗೆ ಕೊಡಲಿಪೆಟ್ಟು. ಈ ಒಂದು ಕಾನೂನು ಬಾಹಿರ ಕೃತ್ಯದಲ್ಲಿ ತೊಡಗಿರುವ ವಾಹನಗಳನ್ನು ಪಟ್ಟಿಯನ್ನು ಮಾಡಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ, ಸಾರಿಗೆ ಅಧಿಕಾರಿಯವರಿಗೆ, ಮಾನ್ಯ ಸಾರಿಗೆ ಸಚಿವರಿಗೆ, ಸಾರಿಗೆ ಆಯುಕ್ತರು, ಉಪಾಯುಕ್ತರು ಸೇರಿದಂತೆ ಜಿಲ್ಲಾಧಿಕಾರಿ ಅಧಿಕಾರಿಗಳಿಗೆ ನಾವು ಇವತ್ತು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಅದರ ಮೇಲೆ ಒಂದು ಕಾನೂನುಬದ್ಧವಾದ ಕ್ರಮವನ್ನು ತಗೊಂಡು ನಮ್ಮ ಬದುಕನ್ನು, ಯಾಕೆಂದರೆ ನಮಗೆ ಬರೋ ಬಾಡಿಗೆಯನ್ನು ಕಡಿಮೆ ಬೆಲೆಯಲ್ಲಿ ಇವರು ತಗೊಂಡು ಹೋಗ್ತಾರೆ. ಹಾಗಾದರೆ ನಾವು ಬದುಕುವುದು ಹೇಗೆ? ನಾವು ಸರ್ಕಾರದಿಂದ ಅಥವಾ ವಿವಿಧ ಇಲಾಖೆಯಿಂದ, ನಾವು ಖಾಸಗಿ ಫೈನಾನ್ಸ್ನಿಂದ, ನಾವು ಬ್ಯಾಂಕ್ಗಳಿಂದ ಪಡೆದಂತಹ ವಾಹನ ಸಾಲವನ್ನು ತೀರಿಸುವುದಾದರೆ ಹೇಗೆ? ನಮ್ಮ ಮಕ್ಕಳನ್ನು ನಾವು ವಿದ್ಯೆಯಾಗಿ ವಿದ್ಯೆಯನ್ನು ಕೊಡುವುದು ಹೇಗೆ? ನಮ್ಮ ಬದುಕನ್ನು ಮುಂದೆ ಕೊಂಡೋದು ಹೇಗೆ? ಇದು ಭಾಳ ಯಕ್ಷ ಪ್ರಶ್ನೆಯಾಗಿದೆ. ಅದರಿಂದ ಕೊಡಗಿನ ಒಂದು ಒಂದು ಮಹಾಜನತೆಯಲ್ಲಿ ಮತ್ತು ಸರ್ಕಾರದವರಲ್ಲಿ ನಮ್ಮ ವಿನಂತಿ ಅಂದರೆ, ದಯಮಾಡಿ ಈ ಕಾನೂನು ಬಾಹಿರ ಕಟ್ ಕೃತ್ಯದಲ್ಲಿ ತೊಡಗಿರ್ತಕ್ಕಂಥ ವೈಟ್ ಬೋರ್ಡ್ ಕಳ್ಳ ಟ್ಯಾಕ್ಸಿಯ ಮೇಲೆ ಕಾನೂನು ಪ್ರಕಾರ ತಾವುಗಳು ಒಂದು ತಂಡವನ್ನು ರಚನೆ ಮಾಡಿ ಅದರ ಮೇಲೆ ಕಾನೂನು ಕ್ರಮ ತಗೋಬೇಕು. ಅದಕ್ಕೆ ದಂಡವನ್ನು ಹಾಕಿ ಅದನ್ನು ನ್ಯಾಯಾಲಯಕ್ಕೆ ಒಪ್ಪಿಸುವಂಥ ಸಂದರ್ಭ ಇದ್ದರೆ ಹಾಗೆ, ಅಥವಾ ಅದಕ್ಕೆ ದಂಡವನ್ನು ಹಾಕಿ ಅದಕ್ಕೆ ಒಂದು ಕ್ರಮವನ್ನು ವಹಿಸುವುದರೆ ಆ ರೀತಿಯಲ್ಲಿ ಕ್ರಮ ವಹಿಸಿ ನಮ್ಮ ಬದುಕಿಗೆ ಒಂದು ಒಂದು ದಾರಿ ಮಾಡಿಕೊಡ್ಬೇಕು. ನಮ್ಮ ಬದುಕಿಗೆ ಅಡ್ಡಿಯಾಗಿರ್ತಕ್ಕಂಥ ಈ ಸಮಸ್ಯೆಯಿಂದ ನಮ್ಮ ಸಾವಿರಾರು ಪ್ರವಾಸಿ ವಾಹನ ಮಾಲೀಕರು, ಚಾಲಕರನ್ನು ನಮ್ಮನ್ನು ಪಾರು ಮಾಡಬೇಕು, ರಕ್ಷಿಸಬೇಕು, ನಮ್ಮ ರಕ್ಷಣೆಗೆ ಬರಬೇಕು ಅಂತೇಳಿ ಇರುವ ವಿನಂತಿಯನ್ನು ನಾವು ಘನ ಸರ್ಕಾರದವರಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಮತ್ತು ಸಾರಿಗೆ ಇಲಾಖೆಯವರಲ್ಲಿ, ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡುತ್ತೇವೆ. ನಾವು ಜಿಲ್ಲಾಧ್ಯಕ್ಷರು Vincent Babu, K T D O, Kodagu division.
ವಿರಾಜಪೇಟೆಯ ಪಂಜರ್ಪೇಟೆಯಲ್ಲಿ ಅಕ್ರಮ ಗಾಂಜಾ ಮಾರಾಟಕ್ಕೆ ಯತ್ನಿಸಿದ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ವಿರಾಜಪೇಟೆ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ವಿರಾಜಪೇಟೆ ಗೋಣಿಕೊಪ್ಪ ಮುಖ್ಯ ರಸ್ತೆಯಲ್ಲಿ ಗಾಂಜಾ ಮಾರಾಟ ಮಾಡಲು ಮೋಟಾರ್ ಬೈಕ್ನೊಂದಿಗೆ ನಿಂತುಕೊಂಡಿದ್ದ ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಮೈಸೂರಿನ ಮೂವತ್ತೇಳು ವರ್ಷ ಪ್ರಾಯದ ಮಹಮ್ಮದ್ ಅಲ್ತಾಫ್, ವಿರಾಜಪೇಟೆಯ ಮೂವತ್ತಾರು ವರ್ಷ ಪ್ರಾಯದ ಅಬ್ದುಲ್ ಮುನಾಫ್, ಆರ್ಜಿ ಗ್ರಾಮದ ಇಪ್ಪತ್ತೆರಡು ವರ್ಷ ಪ್ರಾಯದ ಶಫೀಕ್, ಸುಂಕದಕಟ್ಟೆಯ ಇಪ್ಪತ್ತೈದು ವರ್ಷದ ಅಭಿಷೇಕ್ನನ್ನು ವಶಕ್ಕೆ ಪಡೆದು ಒಟ್ಟು ಎರಡು ಕೆಜಿ ಐವತ್ತು ಗ್ರಾಂ ತೂಕದ ಗಾಂಜಾ ಮತ್ತು ಕೃತ್ಯಕ್ಕೆ ಉಪಯೋಗಿಸಿದ ಒಂದು ಮೋಟಾರ್ ಬೈಕ್ ವಶಪಡಿಸಿಕೊಂಡಿದ್ದಾರೆ. ನ್ಯೂಸ್ ಕರ್ನಾಟಕ ಮುಂದುವರಿಯುತ್ತೆ ಒಂದು ಸಣ್ಣ ಬ್ರೇಕ್ನ ನಂತರ.
ಬ್ರೇಕ್ ಆದ್ಮೇಲೆ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಕೊಡಗು ಜಿಲ್ಲಾ ಸಹಕಾರ ಯೂನಿಯನ್ನಿಂದ ಅರವತ್ತ ಏಳನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ಆಯೋಜಿಸಲಾಗಿದೆ ಅಂತ ಯೂನಿಯನ್ ಅಧ್ಯಕ್ಷ ಮನು ಮುತ್ತಪ್ಪ ತಿಳಿಸಿದರು. ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ವಿವಿಧೆಡೆ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಕಾರ್ಯಕ್ರಮ ನಡೆಯಲಿದೆ. ಇದರ ಅಂಗವಾಗಿ ಮಾತಂಡ ಎಂ ರಮೇಶ್ ರವರನ್ನು ಕೊಡಗು ಸಹಕಾರ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಶ್ರೇಷ್ಠ ಸಹಕಾರಿಗಳು ಪ್ರಶಸ್ತಿಗೆ ಕುಂಬುಗೌಡನ ಉತ್ತಪ್ಪ, ಮಚ್ಚಮಾಡ ಕಂದಭೀಮಯ್ಯ, ಎಸ್ಪಿ ನಿಂಗಪ್ಪರವರನ್ನು ಹಾಗೂ ಶ್ರೇಷ್ಠ ಮಹಿಳಾ ಸಹಕಾರಿಯಾಗಿ ಚೊಟ್ಟೆಯಂಡಮಾಡ ಬೇಬಿ ಪೂವಯ್ಯರವರನ್ನು ಆಯ್ಕೆ ಮಾಡಲಾಗಿದೆ ಅಂತ ಮಾಹಿತಿ ನೀಡಿದರು.
ಇರ್ಬೋದು, ಸಹಕಾರ ಸಂಘಗಳಿರ್ಬೋದು, ಮಹಿಳಾ ಸಂಘಗಳಿರ್ಬೋದು, ಎಲ್ಲರಿಗೂ ಶಿಕ್ಷಣವನ್ನು ಕೊಡತಕ್ಕಂಥ ಅದು ಲ್ಯಾಂಡ್ ಸೊಸೈಟಿ ಇರ್ಬೋದು, ಹಾಲು ಸೊಸೈಟಿ ಇರ್ಬೋದು, ಹೆಚ್ಚು ಕಮ್ಮಿ ಇನ್ನೂರ ಎಂಬತ್ತೆರಡು ಸಕ್ರಿಯ ಸಂಸ್ಥೆಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತದೆ. ಈ ಹಿನ್ನೆಲೆಯಲ್ಲಿ ಸಪ್ತಾಹದ ಅಂಗವಾಗಿ ನವೆಂಬರ್ ಹದಿನಾಲ್ಕರಿಂದ ಕೊಡಗು ಜಿಲ್ಲೆಯಲ್ಲಿ ಪ್ರಾರಂಭ ಪ್ರಥಮ ಸಪ್ತಾಹವನ್ನು ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡಿಗೆಯಲ್ಲಿ ಮದಲಾಪುರ ಕೃಷಿ ಅಂತ ಜಿಲ್ಲಾ ಯೂನಿಯನ್ ಕೊಡಗು ಬಂದಿದೆ. ಕಳೆದ ಆರು ವರ್ಷಗಳಿಂದ ಸತತವಾಗಿ ಶಿಕ್ಷಣ ನಿಧಿಯಲ್ಲಿ ಸರ್ಕಾರಕ್ಕೆ ನಾವು ಕೊಡಬೇಕನ್ನುವಂಥ ಶಿಕ್ಷಣ ನಿಧಿಯಲ್ಲಿ ನೂರಕ್ಕೆ ನೂರು ಶಿಕ್ಷಣ ನಿಧಿಯನ್ನು ಪಾವತಿಸತಕ್ಕಂಥ ಏಕೈಕ ಜಿಲ್ಲೆ ಕೊಡಗು ಜಿಲ್ಲೆ, ಕೊಡಗು ಜಿಲ್ಲಾ ಯೂನಿಯನ್ ಆಗಿರ್ತದೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಸಹಕಾರ ಯೂನಿಯನ್ನ ಚುನಾವಣೆ ಮುಗಿದು ಇವತ್ತು ನವೆಂಬರ್ ಹದಿನಾಲ್ಕರಿಂದ ನವೆಂಬರ್ ಇಪ್ಪತ್ತರ ತನಕ ಸಹಕಾರ ಸಪ್ತಾಹವನ್ನು ಆಚರಿಸ್ತಿದ್ದೀವಿ. ಇಡೀ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತ ಎರಡರಿಂದ ಸಹಕಾರ ಸಪ್ತಾಹ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿದೆ. ನವೆಂಬರ್ ಹದಿನಾಲ್ಕರಂದೇ ನಿಗದಿತ ದಿನ ದಿನಾಂಕದಂದು ಇಡೀ ದೇಶದಲ್ಲಿ ಏಕಕಾಲಕ್ಕೆ ಇದು ಪ್ರಾರಂಭವಾಗಿದೆ. ಕೊಡಗಿನಲ್ಲೂ ಅಷ್ಟೇ ಸಹಕಾರ ಚಳುವಳಿ ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭವಾಯಿತು. ಸಾವಿರದ ಸಾವಿರದ ಒಂಬೈನೂರ ಐದರಲ್ಲಿ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಗದಗ ಜಿಲ್ಲೆಯ ಕಣಗಿನಹಾಳದಲ್ಲಿ ಪ್ರಥಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಪ್ರಾರಂಭವಾದರೆ, ದಾಖಲೆ ರೂಪದಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಅದೇ ತಿಂಗಳು ಮೇ ತಿಂಗಳಲ್ಲಿ ಕೇವಲ ಹದಿನಾಲ್ಕು ದಿವಸಗಳ ಅಂತರದಲ್ಲಿ, ಇಡೀ ರಾಷ್ಟ್ರದಲ್ಲಿ ಪ್ರಾರಂಭವಾದಂಥ ಹದಿನಾಲ್ಕು ದಿವಸಗಳ ಅಂತರದಲ್ಲಿ ಕೊಡಗು ಜಿಲ್ಲೆಯ ಪೆಲ್ತರಸಪಳ್ಳಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಪ್ರಾರಂಭವಾಯಿತು. ಹೆಚ್ಚು ಕಮ್ಮಿ ನೂರು ವರ್ಷಕ್ಕೂ ಮೇಲ್ಪಟ್ಟು ನೂರು ವರ್ಷ ನೂರ ಹದಿನೈದು ವರ್ಷಗಳ ಇತಿಹಾಸ ಇವತ್ತು ಸಹಕಾರ ಕ್ಷೇತ್ರ ಇವತ್ತು ಕೊಡಗಿನಲ್ಲಿದೆ. ಆದರೂ ಸಮೇತ ಸರ್ಕಾರ ಕೆಲವೊಂದು ಕಾನೂನುಗಳನ್ನು ತರೋದ್ರ ಮುಖಾಂತರ ಸಹಕಾರ ಕ್ಷೇತ್ರಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕೋದ್ರ ಮುಖಾಂತರ ಅದು ಸದೃಢವಾಗಿರಬೇಕು, ಅದರ ಫಲ ರೈತರಿಗೆ ಸಿಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಅದಕ್ಕೆ ಕಾನೂನು ವ್ಯಾಪ್ತಿಗೆ ಒಳಪಟ್ಟು ಅದನ್ನು ಸಾವಿರದ ಒಂಬೈನೂರ ಅರವತ್ತರಿಂದ ಆ ಅಮೆಂಡ್ಮೆಂಟನ್ನು ತಂದು ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ.
ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ವಿಶೇಷ ಸಾಮಾನ್ಯ ಸಭೆ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಪಟ್ಟಣದಲ್ಲಿ ನಡೆದಿರುವ ಕಳಪೆ ಕಾಮಗಾರಿಗೆ ಬಿಲ್ ಪಾವತಿ ಮಾಡಬಾರದು ಅಂತ ಸದಸ್ಯರು ಸೂಚಿಸಿದರಲ್ಲದೆ ವಿವಿಧ ಅಭಿವೃದ್ಧಿ ಕಾಮಗಾರಿ ಬಗ್ಗೆ ಚರ್ಚೆ ನಡೆಸಿದರು. ನ್ಯೂಸ್ ಕರ್ನಾಟಕದಲ್ಲಿ ಇನ್ನಷ್ಟು ಸುದ್ದಿಗಳಿವೆ, ಅದಕ್ಕೂ ಮೊದಲು ಒಂದು ವಿರಾಮ. ಬ್ರೇಕ್ ಆದ್ಮೇಲೆ ಮತ್ತೆ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಸೋಮವಾರಪೇಟೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಭೆ ನಡೆಯಿತು. ಕೋವಿಡ್ ನೈನ್ಟೀನ್ನ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಮಾಡುವುದು ಆಯಾ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜವಾಬ್ದಾರಿಯಾಗಿದೆ ಅಂತ ಸಭೆಯಲ್ಲಿದ್ದ ಜನಪ್ರತಿನಿಧಿಗಳು ಅಭಿಪ್ರಾಯಿಸಿದ್ರು. ಜನಪರವಾಗಿ ಕಾರ್ಯನಿರ್ವಹಿಸುತ್ತಿದ್ದೀವಿ ಅಂತ ತಹಶೀಲ್ದಾರ್ ತಿಳಿಸಿದ್ರು.
ಸೋಮವಾರಪೇಟೆ ತಾಲೂಕಿನ ಪ್ರವಾಸಿ ತಾಣಗಳಿಗೆ ಬರುವ ಪ್ರವಾಸಿಗರು ಕೋವಿಡ್ ನೈನ್ಟೀನ್ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಮಾಡುವುದು ಆಯಾ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿ ಜವಾಬ್ದಾರಿಯಾಗಿದೆ. ತಪ್ಪಿದ್ದಲ್ಲಿ ಮುಂದಾಗುವ ಅನಾಹುತಗಳಿಗೆ ಅವರೇ ಜವಾಬ್ದಾರರಾಗಿರುತ್ತಾರೆ ಅಂತ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಅಭಿಮನ್ಯು ಕುಮಾರ್ ಹೇಳಿದ್ರು. ಸೋಮವಾರಪೇಟೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಪಂಚಾಯಿತಿ ಅಧ್ಯಕ್ಷೆ ಪುಷ್ಪಾ ರಾಜೇಶ್ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಭೆ ನಡೆಯಿತು. ತಹಶೀಲ್ದಾರ್ ಗೋವಿಂದರಾಜ್ ಮಾತನಾಡಿ, ತಾಲೂಕು ವ್ಯಾಪ್ತಿಯ ಬಹುತೇಕ ಗ್ರಾಮಗಳಲ್ಲಿ ಕಸ ವಿಲೇವಾರಿಗಾಗಿ, ಸ್ಮಶಾನಕ್ಕಾಗಿ ಹಾಗೂ ಬಡವರಿಗೆ ನಿವೇಶನ ನೀಡುವ ಉದ್ದೇಶದಿಂದ ಅಲ್ಲಲ್ಲಿ ಸರ್ಕಾರಿ ಜಾಗಗಳನ್ನು ಮೀಸಲಿಟ್ಟು ಅದನ್ನು ಅಭಿವೃದ್ಧಿಪಡಿಸಲು ಇಲಾಖೆ ಕ್ರಮ ಕೈಗೊಂಡಿದೆ. ಇದರ ಪ್ರಗತಿ ಕಾರ್ಯಗಳನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಹಿತಿ ಸಂಗ್ರಹಿಸುತ್ತಿರುವುದರಿಂದ ಈ ಯೋಜನೆಗಳ ಕಾರ್ಯ ಶೀಘ್ರಗತಿಯಲ್ಲಿ ಸಾಗುತ್ತಿದೆ. ಆದರೆ ಈ ಮೀಸಲಿಟ್ಟ ಜಾಗವನ್ನು ಯಾರಾದರೂ ಒತ್ತುವರಿ ಮಾಡಿಕೊಂಡಿದ್ದಲ್ಲಿ ಮುಲಾಜಿಲ್ಲದೆ ತೆರವುಗೊಳಿಸಲಾಗುವುದು ಅಂತ ಎಚ್ಚರಿಸಿದ್ರು.
ಕೊಡ್ಲಿಕ್ಕೆ ಹೇಳಿದ್ವಿ. ಅದಕ್ಕೂ ration Aadhaar card, ration card ಇದೆಲ್ಲ ಏನು ಆ ನೋಟ್ರಿಯಿಂದ ಇದಾಗಿರ್ಬೇಕು, ಅಫಿಡೇವಿಟ್ ಆಗಿ ಅದನ್ನೆಲ್ಲ ತಂದು ಕೊಟ್ರೆ ಅಲಭ್ಯ ಪತ್ರ ನಾವು ಕೊಡ್ಬೋದು.
ಹೌದು, ಅಫಿಡವಿಟ್ ಆಗಬೇಕು. ಅಲಭ್ಯ ಪ್ರಮಾಣ ಪತ್ರ ಜೊತೆಯಲ್ಲಿ ಸರ್ ಇನ್ನೊಂದು, ಕೆಲವರು ಏನ್ ಮಾಡ್ತಾರೆ, ಅಲಭ್ಯ ಪ್ರಮಾಣ ಪತ್ರ ತಂದ್ಬಿಡ್ತಾರೆ, ಸ್ಟೇಟ್ಮೆಂಟ್ ತರಲ್ಲ.
ಹೌದು ಹೌದು ಹೌದು.
ನಿಮ್ಮ ವಿ ಎ ಸ್ಟೇಟ್ಮೆಂಟ್ ಬೇಕು. ವಿ ಎ ಸ್ಟೇಟ್ಮೆಂಟ್ ಇಲ್ಲದಿದ್ರೆ ಕೋರ್ಟಲ್ಲಿ ಅದು ಎಲೋ ಆಗೋದಿಲ್ಲ, ಕೋರ್ಟಲ್ಲಿ ಎಲೋ ಆಗೋದಿಲ್ಲ.
ಮಾಜರ್ ಮಾಜರ್ಳಿಕೆ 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 ಹೌದು.
ಈ ವಿಲೇಜ್ ಅಕೌಂಟೆಂಟ್ ಇಂದ ಸ್ಟೇಟ್ಮೆಂಟು, ಅಲಭ್ಯ ಪ್ರಮಾಣ ಪತ್ರ ಎರಡು ತಂದು ಕೋರ್ಟಿಗೆ ಹಾಕಿದ್ರೆ ಕೋರ್ಟಲ್ಲಿ ಇಂಥ ಡೇಟಿಗೆ ಇವರ ಹೆಸರನ್ನು ಸುಳ್ಳು ಅಲ್ಲೇ ವಿಚಾರಣೆ ನಡೆಸಿ ಸುಮ್ಮನೆ ಕೊಟ್ಬಿಡೋದಿಲ್ಲ.
ಈಗಾಗಲೇ ಪೌತಿ ಖಾತೆ ಆಂದೋಲನ ತಾಲೂಕಿನಾದ್ಯಂತ ಚಾಲನೆಯಲ್ಲಿದ್ದು, ಈ ಬಗ್ಗೆ ಕೂಡ ಗ್ರಾಮಾಭಿವೃದ್ಧಿ ಅಧಿಕಾರಿಗಳು ತಮ್ಮ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಈಗಾಗಲೇ ದಾಖಲೆ ಸಹಿತವಾದ ಎಪ್ಪತ್ತೆರಡು ಅರ್ಜಿಗಳು ಬಂದಿದೆ. ಜಮ್ಮಾಬಾಣೆ ಸೇರಿದಂತೆ ಕೆಲವೊಂದು ನಿಬಂಧನೆಗಳ ಭೂಮಿಯ ಬಗ್ಗೆ ಜನರಲ್ಲಿ ಅನುಮಾನವಿದೆ. ಪ್ರತಿಯೊಂದು ಪೌತಿ ಖಾತೆಗೂ ಪೌತಿದಾರರ ಮರಣ ದೃಢೀಕರಣ ಪತ್ರ ಅತ್ಯವಶ್ಯಕವಾಗಿದೆ ಎಂದು ಮಾಹಿತಿ ನೀಡಿದರು. ಇನ್ನುಳಿದಂತೆ ತೊಂಬತ್ನಾಲ್ಕು ಸಿ ಚಾಲನೆಯಲ್ಲಿದೆ. ಅಕ್ರಮ ಸಕ್ರಮ ಸಮಿತಿಯ ಮೂಲಕ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲು ತಯಾರು ನಡೆಯುತ್ತಿದೆ ಅಂದ್ರು.
ಮುಂದಿನ ಏಳು ದಿನಗಳೊಳಗೆ ಮಡಿಕೇರಿ ನಗರದ ರಸ್ತೆಗಳನ್ನು ದುರಸ್ತಿಪಡಿಸದಿದ್ದಲ್ಲಿ ಸಾರ್ವಜನಿಕರು ಹಾಗೂ ವಾಹನ ಚಾಲಕರ ಸಹಕಾರದೊಂದಿಗೆ ಜೆಡಿಎಸ್ ವತಿಯಿಂದ ನಗರಸಭೆ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಜೆಡಿಎಸ್ ಮಹಿಳಾ ಘಟಕ ಹಾಗೂ ಯುವ ಘಟಕ ಎಚ್ಚರಿಸಿದೆ. ನಗರಸಭಾ ಪೌರಾಯುಕ್ತ ರಾಮದಾಸ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ಪಕ್ಷದ ಪ್ರಮುಖರು ತಕ್ಷಣ ರಸ್ತೆಗಳನ್ನು ಡಾಂಬರೀಕರಣಗೊಳಿಸುವಂತೆ ಒತ್ತಾಯಿಸಿದರು.
ಈಗ ನೀವು ಬಂದ ಮೇಲೆ ಕೆಲವೊಂದು ಕಡೆ ಸ್ಟ್ರೀಟ್ ಲೈಟ್ ಚೆನ್ನಾಗಿ ಮೇಂಟೈನ್ ಆಗ್ತಾಯಿದೆ, ಕೆಲವೊಂದು ಕಡೆ ಉರಿತಾನೆ ಇಲ್ಲ. ಈಗ ಭಗವತಿ ನಗರ ಎಕ್ಸಾಂಪಲ್, ಟೆಂಪಲಿಂದ ಬಂದು ಆ ಮೇನ್ ರಸ್ತೆವರೆಗೆ ಉರಿತಾ ಇಲ್ಲ. ಸೊ ಆಯಿತಾ? ಇಂದ ಇವತ್ತೇನು ನಮ್ಮ ಮಡಿಕೇರಿ ನಗರದ ರಸ್ತೆಗಳು, ನೀರಿನ ವ್ಯವಸ್ಥೆ, ಹಾಗೆ ಸ್ಟ್ರೀಟ್ ಲೈಟ್ ವ್ಯವಸ್ಥೆಗಳು ಎಲ್ಲಿ ಸಹ ಸರಿಕಟ್ಟ ಏನು ಮಾಡೋದು ನಮಗೆ ಕಾಣ್ತಾ ಇಲ್ಲ. ಪ್ರತಿ ಸಲ ನಾವು ಏನು ರಸ್ತೆಯಲ್ಲಿ ಗುಂಡಿಗೆ ಬ ಗಿಡ ನೆಟ್ಟು ನಾವೇ ಏನು ಗುಂಡಿ ಮುಚ್ಚುವಂಥ ಕೆಲಸಗಳನ್ನು ಸಮೇತ ಮಾಡಿದ್ವಿ. ಸಾರ್ವಜನಿಕರು ಸಹ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಗಣಪತಿ ಬೀದಿ ರೋಡಲ್ಲಿ ಸಮೇತ ಅವರು ಸ್ವಂತ ಖರ್ಚಿಂದ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಆದರೂ ಸಮೇತ ಯಾಕೆ ಇವರು ಈ ಥರ ಒಂದು ಮೇನ್ ರಸ್ತೆಗಳನ್ನು ಸರಿ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ನಮಗೆ ಗೊತ್ತಾಗ್ತಾ ಇಲ್ಲ. ಇದನ್ನು ಆದಷ್ಟು ಬೇಗ ಸರಿಪಡಿಸಬೇಕು. ಮತ್ತು ನೀರಿನ ವ್ಯವಸ್ಥೆ ಸಹ ಅಷ್ಟೇ, ನೀರು ಸಹ ಅಷ್ಟೇ. ಈಗ ಸುಮಾರು ಕಡೆ ನೀರು ಎರಡು ದಿವಸದಿಂದ ಎರಡು ಮೂರು ದಿವಸದಿಂದ ನೀರು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಇದೆ. ಅದನ್ನು ಸಹ ಸರಿ ಮಾಡಬೇಕು ಮಾಡಬೇಕು ಅಂತೇಳಿ ಮನವಿ ಕೊಟ್ಟಿದ್ದೀವಿ. ಹಾಗೆ ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಸಮೇತ ಕೆಲವೊಂದು ಕಡೆ ಹಗಲಿಡೀ ಹಗಲು ರಾತ್ರಿ ಎಲ್ಲ ಸ್ಟ್ರೀಟ್ ಲೈಟು ಉರಿತಾ ಇರ್ತದೆ, ರಾತ್ರಿ ಕೆಲವೊಂದು ಕಡೆ ಉರಿಯೋದೇ ಇಲ್ಲ. ಈ ರೀತಿಯ ಪರಿಸ್ಥಿತಿ ನಗರದ ಒಳಗಡೆ ಇದೆ. ಅದನ್ನು ಸರಿಪಡಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಪೌರಾಯುಕ್ತರಿಗೆ ಜಾತ್ಯತೀತ ಜನ ಜನತಾ ದಳದಿಂದ ಯುವ ಜೆ ಡಿ ಎಸ್ಸಿಂದ ರವಿಕಿರಣ್ ಹಾಗೆ ಎಲ್ಲ ಮಹಿಳಾ ಘಟಕದ ಎಲ್ಲ ಸದಸ್ಯರು ಇವತ್ತು ಪದಾಧಿಕಾರಿಗಳೆಲ್ಲ ಇವತ್ತು ಸೇರಿ ಇವರಿಗೆ ಪೌರಾಯುಕ್ತರಿಗೆ ಎಂಟು ದ ಏನು ಬರುವ ಶುಕ್ರವಾರದವರೆಗೆ ಟೈಮ್ ಕೊಟ್ಟಿದ್ದೀವಿ. ಅದರ ಒಳಗಡೆ ಕೆಲಸ ಮೇನ್ ರಸ್ತೆಗಳನ್ನು ಸರಿ ಮಾಡಬೇಕು. ಮಾಡಿಲ್ಲ ಅಂತೇಳಿದರೆ ಪ್ರತಿಭಟನೆ ನಗರಸಭೆ ಮುಂದೆ ಪ್ರತಿಭಟನೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಹೇಳಿದ್ದೀವಿ. ಅವರ ಸ್ಪಂದನೆ ಕೊಡ್ತಾರೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಸ್ಪಂದನೆ ಕೊಡದಿದ್ದ ಪಕ್ಷದಲ್ಲಿ ನಾವು ಪ್ರತಿಭಟನೆ ಸಮೇತ ನಗರಸಭೆ ಮುಂದೆ ನಾವು ಮಾಡ್ತೀವಿ.
ಕೊಡಗು ಜಿಲ್ಲಾ ಮಹಿಳಾ ಜೆ ಡಿ ಎಸ್ ಹಾಗೂ ಕೊಡಗು ಜಿಲ್ಲಾ ಯುವ ಜನತಾದಳದ ವತಿಯಿಂದ ಒಂದು ನಮ್ಮ ಕೊಡಗಿನ ರಸ್ತೆ, ಮಡಿಕೇರಿ ನಗರದ ರಸ್ತೆ ಮತ್ತು ನೀರಿನ ವ್ಯವಸ್ಥೆ ಹಾಗೂ ಲೈಟ್ ಕರೆಂಟ್ ಇದನ್ನ ವ್ಯವಸ್ಥೆ, ಬೀದಿ ದೀಪದ ವ್ಯವಸ್ಥೆ ಆಗಿರಲಿ, ಅದರ ಕೊರತೆಯ ವಿರುದ್ಧವನ್ನು ನಾವು ವಿರುದ್ಧವಾಗಿ ಒಂದು ಅರ್ಜಿಯನ್ನು ನಮ್ಮ ಪೌರಾಯುಕ್ತರಿಗೆ ನೀಡಿದ್ದೇವೆ. ಇದನ್ನೆಲ್ಲ ಆದಷ್ಟು ಕೂಡಲೇ ಸರಿಪಡಿಸಬೇಕು. ಅದು ಅವರಿಗೆ ಎಂಟು ದಿನಗಳ ಗಡುವು ನೀಡಿ, ಸಪೋಸ್ ಇದೆಲ್ಲ ಯಾವುದನ್ನು ಕ್ಲಿಯರ್ ಆಗಿಲ್ಲ ಅಂತ ಹೇಳಿದರೆ ನಾವು ಒಂದು ಹೋರಾಟವನ್ನು ನಡೆಸುವ ಒಂದು ಇದನ್ನು ಕೂಡ ಇಲ್ಲಿ ಪೌರಾಯುಕ್ತರಲ್ಲಿ ನೀಡಿದ್ದೇವೆ. ಈಗ ಏನಾಗ್ತಾ ಇದೆ ಅಂತ ಹೇಳಿದರೆ, ವರ್ಷ ವರ್ಷ ಅಥವಾ ಒಂದು ಐದು ವರ್ಷಕ್ಕೆ ರೋಡ್ ಅಂತೂ ವರ್ಷ ವರ್ಷ ಮಾಡ್ತಿಲ್ಲ, ನಮ್ಮಲ್ಲಿ ಆಗ್ತಿರೋದೇ ಒಂದು ಏನೋ ಒಂದು ತುಂಬ ಲಾಂಗ್ ಟರ್ಮ್ ಗ್ಯಾಪಲ್ಲಿ ಒಂದು ರೋಡ್ ಆಗ್ತಾ ಇದೆ. ಬಟ್ ಅದು ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ.
U G D C ಒಂದು ಕಳಪೆ ಕಾಮಗಾರಿ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಅದೇ ರೀತಿ ರಸ್ತೆ ಕೂಡ ಏನಾಗ್ತಿದೆ, ಅವೈಜ್ಞಾನಿಕವಾಗಿ ಆಗ್ತಾ ಇದೆ. ಈ ರಸ್ತೆಗಳನ್ನ ಮಾಡುವಾಗ ಯಾವಾಗ ಪ್ರಾವಿಷನ್ಸ್ ಕೊಡ್ತಾರೋ ಅಥವಾ ಪೈಪ್ಲೈನ್ ಈಗೇನು ಏನಾಗ್ತಿದೆ ಅಂದರೆ ರಸ್ತೆ ಎಲ್ಲ ಮಾಡಿ ಆದಮೇಲೆ ಸಪ್ರೇಟಾಗಿ ಒಂದು ಟ್ರಂಚ್ ತೆಗಿತಾರೆ ಅಲ್ಲಿ. ಸೊ ಅವರಿಗೆ ಪೈಪ್ಲೈನ್ ನೀರಿನ ವ್ಯವಸ್ಥೆ ಬೇಕು ಅಂತ ಹೇಳೋದಕ್ಕಾಗಿ ಒಂದು ಟ್ರಂಚ್ ತಗೊಳ್ತಾರೆ. ಅದೇ ಪ್ರಾವಿಷನ್ನ ಮೊದಲೇ ಕೊಟ್ಟಿದ್ರೆ, ಅಲ್ಲಿ ಒಂದು ಪೈಪ್ ಅಳವಡಿಕೆ ಏನಾದರೂ ಪ್ರಾವಿಷನ್ ಕೊಟ್ಟಿದ್ರೆ ಅಂಥ ಅವಶ್ಯಕತೆ ಬರೋದಿಲ್ಲ. ಸೊ ಇದನ್ನು ಸರಿಯಾಗಿ ಮನಗಂಡು ಇವರು ಒಳ್ಳೆಯ ಒಂದು ಇಂಜಿನಿಯರ್ಸ್ನ ಇಲ್ಲಿ ಇದು ನೇಮಕ ಮಾಡಿ ಅದನ್ನು ರೆಡಿ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ರಾಜ್ಯದ ಪ್ರವಣ ವೈದ್ಯೆ ಡಾಕ್ಟರ್ ರಾಧಾ ಸಿಂಹಾದ್ರಿ ಅವರು ಆಸ್ಟ್ರೇಲಿಯಾದ ಪ್ರತಿಷ್ಠಿತ ಐಬಾಗ್ ಪ್ರಶಸ್ತಿಗೆ ನಾಮಿನೇಟ್ಗೊಂಡಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ನೀಡಲಾಗುವ ಈ ಪ್ರತಿಷ್ಠಿತ ಪ್ರಶಸ್ತಿಗೆ ವಿವಿಧ ವಿಭಾಗಗಳಲ್ಲಿ ಒಟ್ಟು ಮುನ್ನೂರು ಮಂದಿಯನ್ನು ನಾಮಿನೇಷನ್ ಮಾಡಲಾಗಿದ್ದು, ಅದರಲ್ಲಿ ರಾಧಾ ಸಿಂಹಾದ್ರಿ ಅವರು ಒಬ್ಬರಾಗಿದ್ದಾರೆ. ಇಂಡಿಯನ್ ಆಸ್ಟ್ರೇಲಿಯನ್ ಇಂಪ್ಯಾಕ್ಟ್ ಅವಾರ್ಡ್ ವಿಭಾಗದ ಒಟ್ಟು ಏಳು ಮಂದಿಯ ಅಂತಿಮ ಲಿಸ್ಟ್ನಲ್ಲಿ ಡಾಕ್ಟರ್ ರಾಧಾ ಅವರು ಸ್ಥಾನ ಪಡೆದಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾಲೇಜ್ ರೀಓಪನ್ಗೆ ಸರ್ಕಾರ ಕಟಿಬದ್ಧ. ನವೆಂಬರ್ ಹದಿನೇಳರಿಂದ ಕಾಲೇಜು ತೆರೆಯೋಕೆ ಸಿದ್ಧ. ಮಡಿಕೇರಿ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಸಕಲ ತಯಾರಿ. ವೈಟ್ ಬೋರ್ಡ್ ಚಾಲಕರಿಂದ ಸರ್ಕಾರಕ್ಕೆ ತೆರಿಗೆ ವಂಚನೆ, ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನ್ ಆರೋಪ. ಡಿಒಎಸ್ಪಿ ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ವಿರಾಜಪೇಟೆ ಗೋಣಿಕೊಪ್ಪ ರಸ್ತೆಯಲ್ಲಿ ಗಾಂಜಾ ಮಾರಾಟಕ್ಕೆ ಯತ್ನ, ನಾಲ್ವರು ಆರೋಪಿಗಳ ಬಂಧನ. ಗಾಂಜಾ ಸೇರಿದಂತೆ ಕೃತ್ಯಕ್ಕೆ ಬಳಸಿದ ಬೈಕ್ ವಶಕ್ಕೆ. ನವೆಂಬರ್ ಹದಿನಾಲ್ಕರಿಂದ ಅಖಿಲ ಭಾರತ ಸಹಕಾರ ಸಪ್ತಾಹ. ಶ್ರೇಷ್ಠ ಸಹಕಾರಿ ಪ್ರಶಸ್ತಿಗೆ ಮೂವರು ಆಯ್ಕೆ. ಮಾತಂಡ ಎ ರಮೇಶ್ಗೆ ಸಹಕಾರ ರತ್ನ ಪ್ರಶಸ್ತಿ. ಇಲ್ಲಿಗೆ ನ್ಯೂಸ್ ಕರ್ನಾಟಕ ಮುಕ್ತಾಯವಾಯಿತು. ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ನೋಡ್ತಾ ಇರಿ Channel twenty four Karnataka. ವಂದನೆಗಳೊಂದಿಗೆ ಹರ್ಷಿತಾ ಶೆಟ್ಟಿ.
ನೀವು ನೋಡ್ತಾ ಇದ್ದೀರಾ ಗ್ಲೋಬಲ್ ಮೀಡಿಯಾ ನೆಟ್ವರ್ಕ್ ಪ್ರಸ್ತುತಿ Channel twenty four Karnataka.